Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಾನು ನಿಮ್ಮ ಪದ್ಮ. ಸೊ ಇವತ್ತು ಕಿಲಾರ್ಲಹಳ್ಳಿಯಲ್ಲಿ ಜಾತ್ರೆ ಇದೆಯಂತೆ. ಹಂಗಾಗಿ ನಮ್ಮ ಸಬ್ಸ್ಕ್ರೈಬರು ತುಂಬ ದಿನದಿಂದ ಒಂದು ವೀಕಿಂದ ಕಾಲ್ ಮಾಡಿ ಕರೀತಾನೆ ಅವರೇ, ಬನ್ನಿ ಸಿಸ್ಟರ್ ಅಂತ ಹೇಳ್ಬಿಟ್ಟು. ಸೊ ಅದು ಇದು ಸುಳ್ಳು ಹೇಳ್ದೆ, ಬೇರೆ ಕಡೆ ಎಲ್ಲ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಆದರೂ ಅವರು ಇಲ್ಲ, ಒಂದು ಹಾಫ್ ಆನ್ ಅವರ್ ಆದರೂ ಬಂದು ಹೋಗ್ಬೇಕು ನೀವು ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು ಕರೀತಾನೆ ಅವರೇ. ಅದಕ್ಕೋಸ್ಕರ ಅವರ ಪ್ರೀತಿಗೆ ಇನ್ಯಾಕೆ ಬೇಡ ಅನ್ನೋದು ಅಂತ ಹೇಳ್ಬಿಟ್ಟು ಈಗ ರೆಡಿ ಆಗಿದ್ದೀನಿ. ಈ ರೀತಿ ಸ್ಯಾರಿ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಹೋಗ್ಬಿಟ್ಟು ಅಲ್ಲಿ ಜಾತ್ರೆ ಯಾವ ಥರ ಮಾಡ್ತಾರೆ, ಏನೇನಿರುತ್ತೋ ಗೊತ್ತಿಲ್ಲ ನನಗೆ, ಇನ್ನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಲ್ಲಿ ಜಾತ್ರೆ ಯಾವ ಥರ ಏನು ಅಂತ ತಿಳ್ಕೊಂಡು ನಿಮಗೆ ಶೇರ್ ಮಾಡ್ಕೊತೀನಿ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ನ ತೋರಿಸ್ತೀನಿ ವೀಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟೇ ನೋಡಿ ಹಠ ಮಾಡ್ತಾವಳೆ. ಈಗ ನಾನೆಲ್ಲ ರೆಡಿ ಆಗಿಬಿಟ್ಟಿದ್ದೀವಿ ಇವಾಗಲೇ. ಈಗ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ರೆಡಿಯಾಗಿ ನಿಂತವಳೆ ನೋಡಿ. ಈ ರೀತಿ ಕರ್ಕೊಂಡು ಹೋಗ್ಬೇಕಂತೆ. ಸ್ನಾನ ಇಲ್ಲ, ಏನೂ ಇಲ್ಲ, ಬೆಳಿಗ್ಗೆ ಮಾಡ್ರೆ ಸ್ನಾನ. ತಿರುಗು ಈ ಕಡೆ ನೋಡು ಮೂತಿ. ಹಾಂ, ಮುನ್ಸ್ಕೊಬಿಟ್ಟವಳೆ. ಈ ಥರ ಈ ಸ್ಯಾರಿ ಆಗಲೇ ನೋಡಿರ್ಬೋದು ನೀವು ತುಂಬ ವೀಡಿಯೋಸಲ್ಲಿ, ಒಂದು 2 ಟೈಮ್ಸ್ ಹಾಕಿದ್ದೀನಿ ಈ ಸ್ಯಾರಿನ. ಚೆನ್ನಾಗಿದೆಯಾ, ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ಈ ಥರ ಸಿಂಪಲ್ ಜ್ಯುವೆಲರಿ ಹಾಕಿದ್ದೀನಿ. ಇದು ಸೆಟ್ಟು ಹಾಕಿದ್ದೀನಿ ಅಷ್ಟೇ. ಇನ್ನೇನು ಜಾಸ್ತಿ ಹೆವಿ ಎಲ್ಲ ಇಲ್ಲ ನನ್ನ ಹತ್ರ, ಹಾಕೋದು ಇಲ್ಲ ನನ್ನ ಹತ್ರ, ಹೆವಿ ಜ್ಯುವೆಲರಿನೂ ಇಲ್ಲ. ಈ ಥರ ಸಿಂಪಲಾಗಿ ಎಲ್ಲಿಗೆ ಹೋದರೂ ಈ ಥರ ಸಿಂಪಲಾಗಿ ರೆಡಿ ಆಗ್ತೀನಿ ಅಷ್ಟೇ. ಯಾರೂ ಇಲ್ಲ. ನಮ್ಮ ಮನೆಯವರು ನಮ್ಮ ಅಪ್ಪ ನಮ್ಮನ್ನು ಹೊಲ್ದ ಹತ್ರ ಬಿಟ್ಟು ಬರೋಕ್ಕೋದ್ರು, ಹಾಗಾಗಿ ತೋರ್ಸೋಕ್ಕೆ ಅಂತ ಇಲ್ಲ ಈಗ ಅಷ್ಟೇ ಯಾರು. ನೋಡಿ ಈ ಥರ ಬಳೆ. ಫುಲ್ಲು ಸೆಕೆ, ಬಿಸಿಲು ಅಂದರೆ ಸಖತ್ತಾಗಿ ಬಿಸಿಲು ಹೊಡಿತಾನೆ ಇದೆ. ಇಬ್ಬರು ಅಳ್ತಾವ್ರೆ ನೋಡ್ರಿ.
ಬಿಡ್ತೇನೆ ಬಾಕಕ್ಕೆ.
ನೋಡಿ ಮಖಕ್ಕೆ ಬಿಡ್ತಾಳಂತೆ ನನ್ನ. ಅವರು ಯಜಮಾನ್ರವರು ಅಳ್ತಾವ್ರೆ. ಮುಂಚೆನೇ ರೆಡಿ ಆದರೆ ಕರ್ಕೊಂಡು ಹೋಗ್ತೀನಿ, ನೀವು ಹೋಗೋ ಟೈಮ್ನಾಗ ಹತ್ರ ಹೆಂಗೆ ಕರ್ಕೊಂಡು ಹೋಗಲಿ? ಆಮೇಲೆ ಯಾರನ್ನು ನೋಡಿದ್ರೆ ಏನು ಅಂದ್ಕೊಂತಾರೆ ಹೇಳು? ನೋಡು ಹುಡುಗರ್ನ ಹೆಂಗೆ ಕರ್ಕೊಬಂದವಳೆ, ಈ ಅಮ್ಮ ಹತ್ರ ಚೆನ್ನಾಗಿ ರೆಡಿಯಾಗಿ ಬಂದವಳೆ ಅಂತ ಅಂದ್ಕೊಳ್ಳಲ್ಲೇ. ಅಷ್ಟೆಲ್ಲ ಮಾತಾಡ್ತೀಯಾ, ಬೇಗ ರೆಡಿಯಾಗೋಣ ಚೆನ್ನಾಗಿ ಅಂತಂದು ಗೊತ್ತಾಗಲ್ಲೇ ನಿನಗೆ? ಮುದುಕರು ಮಾತೆಲ್ಲ ಆಡ್ತೀಯಮ್ಮ. ಇವಾಗ ನೋಡಿ ಮಾತೇ ಬರಲ್ಲ. ಎಲ್ಲ ಐಡಿಯಾಗಳು ಅವೇ ನಿನಗೆ. ಅಲ್ಲೇ ನೋಡೋದು ನೋಡು. ನಮ್ಮ ಮನೆಯವ್ರು ಬಂದರು, ನಮ್ಮಪ್ಪ ನಮ್ಮಮ್ಮನ ಹೊಲ್ದ ಹತ್ರ ಬಿಟ್ಬಿಟ್ಟು ಈಗ ಹೊರಟಿದ್ದೀವಿ ನೋಡಿ. ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀವಿ, ಓಬಳಾಪುರದ ಹತ್ರ. ಇಲ್ಲಿ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಬಿಟ್ಟು ಗಾಡಿಗೆ ಹೊರಡಬೇಕು. ಇದು ಇನ್ನೂ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು ಕಿಲಾರ್ಲಹಳ್ಳಿಗೆ. ನಮ್ಮ ಮನೆಯವ್ರು ನೋಡಿರ್ತಾರೆ ಎಲ್ಲ ಊರೂ. ಸೊ ನನಗೇನೆ ಅಕ್ಕಪಕ್ಕ ಊರುಗಳು, ನಮ್ಮ ಪಾವಗಡ ರೂಟಲ್ಲಿ ಇರೋದು ಬಿಟ್ಟರೆ ಆ ಕಡೆ ಸೈಡಲ್ಲಿ ನಾನು ಯಾವತ್ತೂ ಹೋಗಿಲ್ವಲ್ಲ ಅಕ್ಕಪಕ್ಕ ಊರುಗಳಿಗೆಲ್ಲನೂ. ಹಾಗಾಗಿ ನನಗೆ ಗೊತ್ತಿಲ್ಲ ಅಷ್ಟೇ. ನಮ್ಮ ಮನೆಯವರಿಗೆ ಫುಲ್ ಸರೌಂಡಿಂಗ್ ಎಲ್ಲ ಗೊತ್ತು. ನಮ್ಮ ಮನೆಯವ್ರದ್ದು ಬಾರ್ಬೆಂಡಿಂಗ್ ಕೆಲಸ ಅಂತ ಹೇಳಿದ್ನಲ್ಲ, ಆ ಕೆಲಸಕ್ಕೆ ಓಡಾಡ್ತಾ ಇರ್ತಾರೆ. ಸುತ್ತಮುತ್ತ ಹಳ್ಳಿಗಳೆಲ್ಲ ಗೊತ್ತು ಅವರಿಗೆ, ಅವ್ರು ಕರ್ಕೊಂಡು ಹೋಗ್ತಾರೆ. ಏನು ಟೆನ್ಷನ್ ಏನು ಬೇಡ. ಇಲ್ಲಿ ನೋಡಿ ನಾನು ಒಳ್ಳೆಯ ಮಕ್ಕಳನ್ನ ಎತ್ಕೊಂಡು ಹೋಗೋ ಕಳ್ಳಿ ಥರ ಇದ್ದೀನಲ್ಲ, ಅದನ್ನ ಕಟ್ಕೊಂಡ್ಬಿಟ್ಟು ತಲೆಗೆ. ಏನಿಲ್ಲ, ಗಾಡೀಲಿ ಹೋಗ್ತಾ ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಲ್ಲ, ಹಂಗಾಗಿ ತಲೆ ಕೂದಲೆಲ್ಲ ಫುಲ್ಲು ಹೇರ್ ಒಂದೊಂದು ಸ್ವಲ್ಪ ಕರ್ಲಿ ಹೇರ್ಸು, ಆಮೇಲೆ ಕೆದರ್ದಂಗೆ ಕಾಣುತ್ತೆ ತಲೆ ಎಲ್ಲ ಅಂತ ಹೇಳ್ಬಿಟ್ಟು ಆ ಥರ ಕಟ್ಬಿಡ್ತೀನಿ ಎಷ್ಟೋ ಎಲ್ಲ. ಹಾಗಾಗಿ ಕಟ್ಕೊಂಡು ಕೊನೆಗೆ ನಮ್ಮ ಮನೆಯವ್ರು ನನ್ನ ಕೈಗೆ ಸಿಕ್ಬಿಟ್ರಲ್ಲ, ಈಗ ಒಂದು ಸ್ವಲ್ಪ ವೀಡಿಯೋ ಮಾಡಿಸ್ಕೊಂಡೆ ನೋಡಿ. ಈ ಥರ ಕಾಣಿಸ್ತಾ ಇತ್ತು ಸ್ಯಾರಿ. ಅದೊಂದು ಹ್ಯಾಂಡ್ ಬ್ಯಾಗ್ ತಗೊಂಡಿದ್ದೀನಿ ಚಿಕ್ಕದು. ಸೊ ಈ ಥರ ರೆಡಿಯಾಗಿದೆ ಸಿಂಪಲಾಗಿ. ಯಾವ ಥರ ಕಾಣಿಸ್ತಾ ಇತ್ತು ಅಂತ ತಪ್ಪದೆ ಹೇಳೋದು ಮಾತ್ರ ಮರಿಬೇಡಿ. ಈಗ ಅಲ್ಲಿಂದ ಸ್ವಲ್ಪ ನಾವು ಪೆಟ್ರೋಲೆಲ್ಲ ಹಾಕ್ಸ್ಕೊಂಡ್ವಲ್ಲ, ಹಾಕ್ಸ್ಕೊಂಡು ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮುಂದೆ ಬಂದು ಈಗ ಹೊರಡ್ತಾ ಇದೀವಿ ನೋಡಿರಿ. ಅವರು ಅಂದರೆ ಕಿಲಾರ್ಲಹಳ್ಳಿಗೆ. ಇಲ್ಲಿ ಹಳ್ಳಿಗಳ ಮೇಲೆ ಹೋಗ್ತಾ ಇರೋದು. ಇದು ಯಾವ್ಯಾವ ಊರು ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಒಂದು ಕ್ಲಿಪ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇರೋದು. ಈಗ ನೋಡಿ ಈ ಥರ ಹಳ್ಳಿಗಳು ತುಂಬ ಚೆನ್ನಾಗಿತ್ತು ಈ ಕಡೆ ಈ ಸೈಡೆಲ್ಲ ನೋಡೋದಕ್ಕೆ. ಯಾಕಂದರೆ ಅಲ್ಲಿ ಮೇಯ್ನ್ ರೋಡಲ್ಲೇ ನಾವು ಓಡಾಡ್ತಾ ಇದ್ದಿದ್ದು ಯಾವಾಗಲೂ ಪಾವಗಡ ರೂಟಲ್ಲಿ. ಈ ಕಡೆ ಒಳಗಡೆ ಬಂದಿದ್ದಿದ್ದೆ ಫಸ್ಟ್ ಟೈಮ್ ಅಲ್ಲ, ನನಗೂ ಒಂಥರ ಖುಷಿ ಅನ್ನಿಸ್ತು. ಅದಕ್ಕೆ ಒಂದೊಂದು ಕ್ಲಿಪ್ ಇರಲಿ, ನಾವು ಹೋಗಿ ಬಂದಿರೋದಕ್ಕೆ ಒಂದು ನೆನಪಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ವೀಡಿಯೋ ಮಾಡ್ಕೊಂಡೆ.
ಅಲ್ಲೇ ಹ್ಞೂ ಓಸು ಅಲ್ಲೇ ಕೊಂಡಿಸಿರೋದು.
ನಿಮ್ಮ ಅಕ್ಕ ಏನೋ ಅಂದ್ಕೊಂಡೆ ಅವ್ರನ್ನ ನೋಡಿ. ಫೈನಲಿ ನೋಡಿ ಈಗ ನಮ್ಮ ಸಬ್ಸ್ಕ್ರೈಬರ್ ಅವ್ರ ಮನೆ ಹತ್ರ ಬಂದ್ವಿ. ಈಗ ಒಳಗಡೆ ಬಂದಿದ ತಕ್ಷಣ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲರ ಜೊತೆ ಮಾತಾಡ್ಕೊಂಡು ಈಗ ಮತ್ತೆ ಮನೆಯಿಂದ ಹಿಂದ್ಗಡೆ ಸ್ವಲ್ಪ ಹಿತ್ತಲ ಅಂದರೆ ಹೊರಗಡೆ ಹೊರಂಡ ಥರ ಇತ್ತು ಮನೆ ಹಿಂದೆ, ಆ ಕಡೆ ಎಲ್ಲ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರಲ್ಲ, ಹಂಗಾಗಿ ಸ್ವಲ್ಪ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಬಂದೆ. ಹಾಗೆ ನೋಡಿ ಇವರು ಅವ್ರ ಅತ್ತೆ, ಯೆಲ್ಲೋ ಕಲರ್ ಸ್ಯಾರಿ ಹಾಕಿದ್ರಲ್ಲ ಅವ್ರ ಅತ್ತೆ, ಅಂದರೆ ಹುಡುಗಿ ಅವ್ರ ಅತ್ತೆ. ಇನ್ನೂ ವಯಸ್ಸಲ್ಲಿದ್ದಾರೆ, ನಿಜವಾಗ್ಲೂ ಅತ್ತೆ ಥರನೇ ಕಾಣಿಸ್ತಾ ಇಲ್ಲ, ಏನೋ ಅಕ್ಕನೋ ಇಲ್ಲ ಯಾರಾದರೂ ಚಿಕ್ಕಮ್ಮನೋ ಈ ಥರ ಅವ್ರ ಆಂಟಿನೋ ಅಂದ್ಕೊಂಡೆ ನಾನು. ಆಮೇಲೆ ನಮ್ಮ ಅತ್ತೆ ಅಂತಂದು ಹೇಳಿದ್ಲು ಅವಳು, ಅದಕ್ಕೆ ನನಗೆ ಒಂಥರ ಶಾಕ್ ಆಯಿತು, ಇಷ್ಟು ಹೆಂಗಾಗಿದ್ದಾರೆ ಅತ್ತೆ ಅಂತಂದು ಹೇಳ್ಬಿಟ್ಟು.
ತುಂಬ ಚೆನ್ನಾಗಿ ಇದ್ದರು. ನನಗಂತೂ ಶಾಕ್ ಆಯಿತು ನಿಜವಾಗ್ಲೂ, ಒಂದು 10 ನಿಮಿಷ ನಂಬೋಕೆ ಆಗಲಿಲ್ಲ ಅತ್ತೆನಾ ಅವರು ಅಂತ ಹೇಳ್ಬಿಟ್ಟು. ಮತ್ತು ಇವರು ಅವ್ರ ರಿಲೇಷನ್ ಅವರು ಮಾತಾಡಿಸ್ತಾ ಇದ್ದರು. ಹಾಗೆ ಕುತ್ಕೊಂಡು ನಾನು ಮಾತಾಡ್ತಾ ಇದ್ದೆ ಅವ್ರ ಜೊತೆ. ಏನೋ ಒಂಥರ ತುಂಬ ಚೆನ್ನಾಗಿ ಮಾತಾಡ್ಸೋರು. ಹೋಗಿದ ತಕ್ಷಣ ಎಷ್ಟೋ ದಿನದಿಂದ ಪರಿಚಯ ಅನ್ನೋ ರೀತಿ ಹತ್ರ ಕರ್ಕೊಂಡು ಮಾತಾಡ್ಸೋರಲ್ಲ, ಅದು ತುಂಬ ಖುಷಿ ಅನ್ನಿಸ್ತು ನನಗೆ. ಬೇಡ ಅಂದಂಗೆಲ್ಲ ಕಾಫಿ ಕೊಟ್ಟರು, ಕಾಫಿ ಕುಡಿದೆ. ನೋಡಿ ಇವರೇ ಅವ್ರ ಅತ್ತೆ. ಯಾರಾದರೂ ನೋಡಿದ್ರೆ ಅತ್ತೆ ಥರ ಕಾಣಿಸ್ತಾರ ನೀವೇ ಹೇಳಿ ನೋಡಿ, ಯಾವ ಥರ ಕಾಣ್ತಾರೆ, ಫುಲ್ ಹೆಂಗಾಗಿದ್ದಾರೆ ಇನ್ನೂ. ಪಾಪು ಅಂತೂ ತುಂಬ ಕ್ಯೂಟಾಗಿತ್ತು, ಗಂಡು ಪಾಪು ತುಂಬ ಚೆನ್ನಾಗಿದ್ದಾನೆ. ನಾನು ಒಂದು ಸ್ವಲ್ಪ ತೆತ್ಕೊಂಡೆ, ಏನಂದರೆ ಹಠ ಮಾಡ್ತಾ ಇದ್ದ, ಅಳ್ತಾ ಇದ್ದ, ಹೊಸಬ್ರ ಹತ್ರ ಬರೋದಕ್ಕೆ ಅಭ್ಯಾಸ ಇರಲ್ವಲ್ಲ ಅದಕ್ಕೆ.
ಹೇಳೋ ಈ ಕಡೆ ನೋಡ.
ನಾನು ಹತ್ರನೂ ಬಿಟ್ಟಿಲ್ಲ, ಒಂದು ಸ್ವಲ್ಪ ಹೊತ್ತು ಎತ್ಕೊಂಡು ಆಟ ಆಡಿಸೋವರೆಗೂ ನಂಗೆ ಸಮಾಧಾನ ಆಗಲಿಲ್ಲ. ಹಾಗೆ ಇವರು ನನ್ನ ಸಬ್ಸ್ಕ್ರೈಬರ್ ಅಂತೆ, ಇವರು ಅಷ್ಟೇ ಪಾಪ ಬಂದುಬಿಟ್ಟು ಎಲ್ಲರೂ ಮಾತಾಡಿಸಿ ತುಂಬ ಚೆನ್ನಾಗಿ ಮಾತಾಡ್ಸೋರು. ಅವ್ರ ಮನೆಗೆ ಊಟಕ್ಕೆಲ್ಲ ಕರ್ಕೊಂಡೋದ್ರು. ಮತ್ತು ಆ ಥರ ಮಾತಾಡ್ತಾ ಇದ್ವಾ. ಅಷ್ಟರಲ್ಲಿ ನೋಡಿರಿ ಅಜ್ಜಿ, ಇವರು ಅಜ್ಜಿ ಆಗ್ಬೇಕಂತ ಇವಳಿಗೆ. ಹಾಗಾಗಿ ಅಜ್ಜಿ ಮಾತ್ರ ಎಲ್ಲರೂ ಅಷ್ಟೇ, ಅವರು ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂದರೆ ನನಗೆ ಶಾಕು, ಈ ಥರ ಇರ್ತಾರ ಅಂತ ಹೇಳ್ಬಿಟ್ಟು. ಯಾಕಂದರೆ ನನಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಇಲ್ಲ, ನಾನು ನೋಡಿಲ್ಲ ನನ್ನ ಲೈಫಲ್ಲಿ. ಸೊ ಹಂಗಾಗಿ ಈ ಥರ ಇರ್ತಾರ ಅತ್ತೆ ಮಾವ ಗಂಡನ ಮನೇಲಿ ಈ ಥರ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರ ಅಂತ ನನಗೆ ಶಾಕ್ ಅನ್ನಿಸ್ತು. ನಿಜವಾಗ್ಲೂ ಈ ಥರ ಅತ್ತೆ ಮಾವ ಈ ರೀತಿ ಗಂಡನ ಮನೆ ಸಿಗಬೇಕಂದ್ರೆ ಹೆಣ್ಮಕ್ಳು ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಯಾಕಂದರೆ ತವ್ರ ಮನೆ ಥರನೇ ಗಂಡನ ಮನೆ ಸಿಗಬೇಕಂದ್ರೆ ಅದು ಎಲ್ರಿಗೂ ಸಿಗಲ್ಲ, ತುಂಬ ಸ್ವಲ್ಪ ಜನ ಹೆಣ್ಮಕ್ಳಿಗೆ ಅಷ್ಟೇ ಸಿಗೋದು ಆ ಭಾಗ್ಯ. ಈ ಹುಡುಗಿಗೆ ಸಿಕ್ಕಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು, ಖುಷಿ ಅನ್ನಿಸ್ತು, ಅದು ಹೇಳೋಕ್ಕಾಗ್ತಾಯಿಲ್ಲ ಮಾತಲ್ಲಿ, ಅಷ್ಟು ಇಷ್ಟ ಆಯಿತು. ಹಾಗೆ ಇಷ್ಟ ಆದ್ರೂ ನನಗೊಂದು ಸ್ವಲ್ಪ ನೋವು ಅನ್ನಿಸ್ತು, ಛೇ ನನಗೆ ಈ ಥರ ಅತ್ತೆ ಮಾವ ಈ ಥರ ಮನೆ ಸಿಗಲಿಲ್ವಲ್ಲ ಅಂತ ಅನ್ನಿಸ್ತು. ಯಾಕಂದರೆ ನಾವು ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋದರೂ ಸ್ವಲ್ಪ ಜನಕ್ಕೆ ಸಿಗಲ್ಲ. ಸ್ವಲ್ಪ ಜನ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ರು ಒಳ್ಳೆ ಸೊಸೆಯರು ಸಿಗಲ್ಲ. ಆ ಥರ ಈ ಹುಡುಗಿಗೆಲ್ಲ ಸಿಕ್ಕಿದೆ. ಇರಲಿ, ದೇವರು ಚೆನ್ನಾಗಿಟ್ಟಿರಲಿ ಇವ್ರನ್ನ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಇರಲಿ ಇವರು. ನಾನು ಈ ಅಜ್ಜಿನ ಕೇಳ್ತಾ ಇದ್ದೆ, ಏನು ಅಜ್ಜಿ ಇಷ್ಟು ಚೆನ್ನಾಗಿರ್ತೀರಲ್ಲ ನೀವೆಲ್ಲರೂ ಅಂತ ಅಂದರೆ ಅಜ್ಜಿ ಹೇಳ್ತಾ ಇತ್ತು, ನಾವು ಏನು ಹೊತ್ಕೊಂಡು ಹೋಗ್ತೀವಿ ಮಗಳೇ ಸತ್ತ ಮೇಲೆ, ಇರೋವರೆಗೂ ಒಳ್ಳೇದು ಕೆಟ್ಟದ್ದು ಅಷ್ಟೇ ತಾನೇ ನಮ್ಮ ಹಿಂದೆ ಬರೋದು. ಅದೆಲ್ಲ ಈಗ ನಾವು ಎಷ್ಟು ದಿನ ಅಂತ ಇರ್ತೀವಿ, ಅವ್ರ ಮೇಲೆಲ್ಲ ಸಾಧಿಸ್ಬಿಟ್ಟು ಮತ್ತು ಅವ್ರ ಮೇಲೆಲ್ಲ ಈ ಥರ ನೋಡ್ಕೊಳ್ದೇ ಇದ್ದರೆ ನಾವು ಒಂದಲ್ಲ ಒಂದಿನ ಸತ್ತೋಗ್ತೀವಿ. ಆಮೇಲೆ ಮಾತಿರುತ್ತಲ್ಲ ಅದು ಕೊನೆವರೆಗೂ ಇರುತ್ತೆ. ಅದಕ್ಕೆ ಏನು ಹೊತ್ಕೊಳ್ಳೋ ಹಂಗಿದ್ದೀವಿ, ಇರೋವರೆಗೂ ಚೆನ್ನಾಗಿರ್ಬೇಕು ಅಂತಂದೆಲ್ಲ ಹೇಳ್ತು. ಅಜ್ಜಿ ಮಾತು ತುಂಬ ನಿಜ ಅನ್ನಿಸ್ತು ನನಗೆ. ಆ ಥರ ಇರಲಿ, ಚೆನ್ನಾಗಿರೋರು ಚೆನ್ನಾಗಿರಬೇಕು. ನಮ್ಗೆ ಭಾಗ್ಯ ಸಿಕ್ಕಿಲ್ಲ, ಏನಂದರೆ ನೋಡೋಣ. ಏನಂದರೆ ಅದೇ ಒಂದು ಸ್ವಲ್ಪ ನೋವು, ಯಾಕಂದರೆ ನನಗೆ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮಕ್ಳಿಗೆ ಸಿಕ್ಕಬೇಕು. ಅದು ತಂದೆ ತಾಯಿಗಿಂತಲೂ ಪ್ರೀತಿಗಿಂತಲೂ ಗಂಡನ ಮನೆ ಅಜ್ಜಿ ತಾತ ಪ್ರೀತಿ ಇರುತ್ತಲ್ಲ, ಅದು ತುಂಬ ಮುಖ್ಯ ಮಕ್ಕಳಿಗೆ. ತವ್ರ ಮನೆ ಕಡೆದು ನಾರ್ಮಲಾಗಿ ಸಿಕ್ಬಿಡುತ್ತೆ ಮಕ್ಕಳಿಗೆ, ತಾಯಿ ತವ್ರ ಮನೆ ಕಡೆದು. ಆದರೆ ಅಪ್ಪ ಇರ್ತಾರಲ್ಲ, ಅಪ್ಪ ಅವ್ರ ಅಮ್ಮವ್ರ ಕಡೆ ಸಿಕ್ಕೋದು ಅಪರೂಪ. ಅದು ನನ್ನ ಮಕ್ಳಿಗೆ ಕೊಡ್ಸೋಕ್ಕಾಗಲಿಲ್ಲ ನನ್ನ ಕೈಲಿ. ಅದರ ಆ ವಿಷಯದಲ್ಲಿ ತುಂಬ ನೋವು ಪಡ್ತೀನಿ ನಾನು, ಸಾಯೋವರೆಗೂ ಆ ನೋವು ಇದ್ದೇ ಇರುತ್ತೆ. ಯಾಕಂದರೆ ಅಜ್ಜಿ ತಾತ ಪ್ರೀತಿನೇ ಗೊತ್ತಿಲ್ಲ ನನ್ನ ಮಕ್ಕಳಿಗೆ. ಸೊ ಅವ್ರು ಇಷ್ಟಪಡಲಿಲ್ಲ ನಮ್ಮನ್ನು, ಅದೇ ಥರನೇ ಹೊರಟೋಗ್ಬಿಟ್ರು. ಅವರು ಇಲ್ಲ ಇದ್ದಿದ್ದರೆ ನಾನು ಚೇಂಜ್ ಮಾಡ್ಬೋದಾಗಿತ್ತು. ಆದರೆ ಎಷ್ಟು ವರ್ಷ ಚೇಂಜ್ ಮಾಡಿದ್ರು ಚೇಂಜ್ ಆಗಲಿಲ್ಲ. ಸ್ವಲ್ಪ ಜನ ಚೇಂಜ್ ಆಗೋದು ಇಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಅವರು ಇಬ್ಬರು ಡೆತ್ ಆದರು ಈಗ. ನನ್ನ ಮಕ್ಳಿಗೂ ಆ ಪುಣ್ಯ ಸಿಗಲಿಲ್ಲ. ಇಬ್ಬರು ಅಜ್ಜಿ ತಾತ ಅನ್ನೋದೇ ಗೊತ್ತಿಲ್ಲ ನನ್ನ ಮಕ್ಕಳಿಗೆ. ಆ ವಿಷಯದಲ್ಲಿ ತುಂಬ ನೋವು ಪಡ್ತೀನಿ ನಾನು. ಅದು ನಾವು ಪಡ್ಕೊಂಡು ಬಂದಿರೋದು ಅಷ್ಟೇ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನಗೆ ಮಾತೇ ಬರಲ್ಲ ಅದು ನೆನಪು ಮಾಡ್ಕೊಂಡ್ರೆ. ಯಾಕಂದರೆ ಅನಾಥ ಎಲ್ಲ ಇದ್ದು ಅನಾಥರ ಥರ ಇದ್ದಾರಲ್ಲ ನನ್ನ ಮಕ್ಕಳು, ಆ ವಿಷಯ ನಂಗೆ ತುಂಬ ನೋವು ಅನಿಸುತ್ತೆ. ಇರಲಿ ಬಿಡ್ರಿ, ನಾವು ಪಡ್ಕೊಬಂದಿರೋದು ನಮಗೆ ಅಷ್ಟೇ ಅಂತಾರಲ್ಲ ಹಾಗೆ. ನಾವು ಇಲ್ಲದೆ ಇರೋದು ಸಿಗದೇ ಇರೋದಕ್ಕೆಲ್ಲ ಆಸೆ ಪಟ್ಟರೆ ಅದು ನಮಗೆ ಲೈಫಲ್ಲಿ ಏನೂ ಸಿಗಲ್ಲ. ನೋವು ಬಿಟ್ಟು ಇನ್ನೇನು ಸಿಗಲ್ಲ. ಅದಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ಹೋಗ್ಬಾರ್ದು. ಚೆನ್ನಾಗಿರೋರನ್ನ ನೋಡಿ ಖುಷಿಯಾಗುತ್ತೆ, ಹಾಗೆ ಒಂದು ಸ್ವಲ್ಪ ನೋವು ಅನಿಸುತ್ತೆ. ಈಗ ನೋಡಿ ದೇವಸ್ಥಾನ ಹತ್ರ ಬಂದ್ವಿ, ಅವ್ರ ಜೊತೆ ಎಲ್ಲ ಮಾತಾಡಿ ಆಮೇಲೆ ಮನೆಗೆ ಬರಬೇಕು ಅಂತ ಹೇಳಿದ್ರು. ಆಮೇಲೆ ನೀವು ಹಂಗೆ ಹೊರಟೋಗ್ಬಿಟ್ಟಿರೋ ಮನೆ ಕಡೆ ಅಂತ ಹೇಳ್ದೆ, ಹೆಂಗೆ ಹೋಗೋಕ್ಕಾಗುತ್ತೆ ಹೇಳಿ ಅಂತಂದು ಹೇಳ್ಬಿಟ್ಟು ನಾನು ಈಗ ದೇವಸ್ಥಾನ ಹತ್ರ ಬಂದು ನಿಮಗೆಲ್ಲ ತೋರಿಸ್ಬೇಕಲ್ಲ, ದೇವ್ರ ದರ್ಶನ ಮಾಡಿಸ್ಬೇಕು ನಿಮಗೂ ಅಂತ ಹೇಳ್ಬಿಟ್ಟು ಈಗ ದೇವಸ್ಥಾನದ ಅಕ್ಕಪಕ್ಕ ಎರಡು ದೇವ್ರನ್ನ ಕೂರಿಸಿದ್ರು ಇಲ್ಲಿ. ಅದಕ್ಕೆ ಅಲ್ಲಿನೂ ಎಲ್ಲ ಪ್ರಸಾದ ಮತ್ತು ತಗೊಂಡು ಆಶೀರ್ವಾದ ತಗೊಂಡು ಎಲ್ಲ ದೇವ್ರನ್ನ ಬೇಡ್ಕೊಳ್ತಾ ಇದ್ದೆ ನಾನು, ಎಲ್ರಿಗೂ ಒಳ್ಳೇದಾಗಲಿ ಚೆನ್ನಾಗಿರಲಿ ಅಂತಂದು ಹೇಳ್ಬಿಟ್ಟು. ಇನ್ನೇನು ಬೇಡ್ಕೊಳಕ್ಕಾಗುತ್ತೆ ಹೇಳಿ, ಅಷ್ಟೇ, ಎಲ್ಲರೂ ಚೆನ್ನಾಗಿರಲಿ ಅಷ್ಟೇ, ಇನ್ನೇನು ಬೇಡ್ಕೊಳ್ಳಿಲ್ಲ ನಾನು ಅಷ್ಟೇ. ದೇವ್ರ ಕೈ ಮುಗಿದು ಈಗ ಆ ಕಡೆ ಈ ಕಡೆ ಎಲ್ಲ ವೀಡಿಯೋ ಮಾಡ್ಕೊಂಡು, ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಗ್ರ್ಯಾಂಡಾಗೂ ಇತ್ತು. ನಾವು ಬೇಗ ಬರಲಿಲ್ಲ, ಸ್ವಲ್ಪ ಲೇಟ್ ಮಾಡಿದ್ವಿ.
ಸೊ ಈಗ ನೋಡಿದ್ರಲ್ಲ, ಇನ್ವೈಟ್ ಮಾಡಿದ್ರಲ್ಲ ನಮ್ಮ ಫ್ರೆಂಡ್ ಮನೆ ಹತ್ರದಿಂದ ಸ್ವಲ್ಪ ದೇವಸ್ಥಾನದ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಬಂದ್ವಿ. ದೇವಸ್ಥಾನ ಹತ್ರ ಅಂತೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಇದು ತುಂಬ ವರ್ಷಗಳ ಹಿಂದೆ ಮಾಡಿದ್ರಂತೆ ಜಾತ್ರೆನ, ಹಾಗಾಗಿ ಈಗ ಮಾಡ್ತಾ ಇದ್ದಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಮ್ಮನ್ನ ಇನ್ವೈಟ್ ಮಾಡಿದ್ರು. ರಿಲೇಷನ್ ಅಂತ ಏನಲ್ಲ, ಸುಮ್ಮನೆ ನಮ್ಮ ಸಬ್ಸ್ಕ್ರೈಬರು. ತುಂಬ ಖುಷಿ ಅನ್ನಿಸ್ತು ಅವ್ರ ಪ್ರೀತಿಗೆ. ಅದಕ್ಕೆ ನನಗೆ ನೋ ಅನ್ನೋಕ್ಕಾಗಲಿಲ್ಲ, ಅದಕ್ಕೆ ಬಂದ್ವಿ. ಸೊ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಮತ್ತೆ ಅವ್ರ ಮನೆ ಹತ್ರ ಹೋಗಬೇಕು. ಇನ್ನು ಕತ್ಲೆ ಆದರೆ ವೀಡಿಯೋ ಚೆನ್ನಾಗಿ ನಿಮ್ಗೆ ತೋರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ದೇವಸ್ಥಾನಕ್ಕೆ ಬಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಸೋಣ ನಿಮಗೂ ಅಂತ ಹೇಳ್ಬಿಟ್ಟು ಬಂದಿದ್ದು. ಸೊ ಯಾವ ಥರ ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ. ಹಾಗೆ ಇಲ್ಲಿ ತುಂಬ ಜನ ಸಿಕ್ಕಿದ್ರು ನಮ್ಮ ಸಬ್ಸ್ಕ್ರೈಬರು ಮತ್ತು ನಮ್ಮ ಫಾಲೋವರ್ಸ್, ಇನ್ಸ್ಟಾದಲ್ಲಿ ಫಾಲೋ ಮಾಡೋರು, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ತುಂಬ ಜನ ಸಿಕ್ಕಿದ್ರು. ತುಂಬ ಖುಷಿ ಅನ್ನಿಸ್ತು ಅವ್ರ ಪ್ರೀತಿಗೆ. ಎಲ್ಲರೂ ಮನೆಗೆ ಬನ್ನಿ ಅಂತ ಇನ್ವೈಟ್ ಮಾಡಿದ್ರು. ಸೊ ನಿಮ್ಮ ಪ್ರೀತಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ತುಂಬ ವೀಡಿಯೋಸಲ್ಲಿ ಹೇಳ್ತಾನೆ ಇದ್ದೀನಿ, ಇದು ನಿಜ 100%. ಆಮೇಲೆ ಸುಮ್ಮನೆ ವೀಡಿಯೋಗೋಸ್ಕರ ಹೇಳ್ತಾರೆ ಅಂತ ಹೇಳ್ಬಿಡಿ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ನಮ್ಮ ಪಾವಗಡ ಸೈಡಿಂದ ನಾನು ಯೂಟ್ಯೂಬ್ಗೆ ಬಂದಿರೋದು, ಹಾಗೆ ಇನ್ಸ್ಟಾದಲ್ಲೂ ಫೇಮಸ್ ಆಗ್ತಾ ಇದ್ದೀನಿ. ಇದೇ ಥರ ಇರಲಿ ನಿಮ್ಮ ಸಪೋರ್ಟು ಅಂತ ಹೇಳ್ತಾ ಇದ್ದೀನಿ. ಈಗ ಇಲ್ಲಿಂದ ಅವ್ರ ಮನೆ ಹತ್ರ ಹೋಗ್ತೀವಿ. ಹೋಗ್ಬಿಟ್ಟು ಸ್ವಲ್ಪ ಊಟ ಏನಾದರೂ ಮಾಡ್ಕೊಂಡು ಮತ್ತೆ ಮನೆಗೆ ಹೊರಡ್ತೀನಿ. ಅವೇನೋ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನೋಡಿ, ಈ ಕಡೆ ಸೈಡಿಗೆ ಬಂದು ನಾನು ವಿಡಿಯೋ ಬಗ್ಗೆ ಸ್ವಲ್ಪ ಮಾತಾಡ್ತಾ ಇದ್ನಲ್ಲ ನಿಮ್ಮ ಜೊತೆ ಇಷ್ಟೊತ್ತು. ಆಗ ನಮ್ಮ ಸಬ್ಸ್ಕ್ರೈಬರು ಒಂದು ಸ್ವಲ್ಪ ಜನ ಬಂದು ಮಾತಾಡ್ಸಿದ್ರು. ತುಂಬ ಖುಷಿನೂ ಅನ್ನಿಸ್ತು ಅವ್ರು ಮಾತಾಡ್ಸಿದ್ದು ನೋಡಿ. ಯಾಕಂದರೆ ಮನೆ ಹತ್ರ ಇವರು ಹುಡ್ಕೊಂಡೇ ಬಂದಿದ್ರಂತೆ 2 ಟೈಮ್ಸು, ನಾವು ಇರಲಿಲ್ಲಂತೆ. ಹಂಗಾಗಿ ಈ ಕಡೆ ಚಿತ್ರದುರ್ಗ ಸೈಡು ನಾವು ತರಕಾರಿ ವ್ಯಾಪಾರ ಇದೆಲ್ಲ ಮಾಡ್ತೀವಿ ಅಂತಂದು ಹೇಳಿದ್ರು ಇವರು ಬ್ರದರು. ಮತ್ತು ಅವ್ರ ವೈಫು ಬಂದಿದ್ದರು. ಅವರು ತುಂಬ ನಾಚ್ಕೊತಾ ಇದ್ರು, ಬರಲಿಲ್ಲ. ಸ್ವಲ್ಪ ಹೊತ್ತು ಕರೆದ್ರು, ಆಮೇಲೆ ಬಂದರು. ನೋಡಿ ಇವರೇನೆ ತುಂಬ ಚೆನ್ನಾಗಿ ಮಾತಾಡ್ಸೋರು. ತುಂಬ ಖುಷಿ ಆಯಿತು ನನಗೆ ಅವ್ರ ಮಾತೆಲ್ಲ ಕೇಳ್ಬಿಟ್ಟು. ನಮ್ಮ ಮನೆಯವರು ಪರಿಚಯ ಮಾಡ್ಕೊ, ನೀನೇನು ಸುಮ್ಮನೆ ನಿಂತಿದ್ದೀಯಾ ಅಂತ ಅಂದರು. ಹಾಗಾಗಿ ನಾನು ನಗ್ತಾ ಪರಿಚಯ ಮಾಡ್ಕೊಂಡೆ. ತುಂಬ ನಾಚಿಕೆ ಹುಡುಗಿಗೆ, ನನಗೂ ಆ ಹುಡುಗಿ ನಾಚ್ಕೊಳ್ಳೋದಕ್ಕೆ ನನಗೂ ನಾಚಿಕೆ ಆಗ್ತೈತೆ, ಅಷ್ಟೊಂದು ನಾಚ್ಕೊತಾ ಇದ್ದೀವಿ ಇಬ್ಬರು ಮಾತಾಡೋದಕ್ಕೆ. ಸೊ ಏನೋ ಒಂಥರ ಅದೊಂದು ಫೀಲಿಂಗ್ ಚೆನ್ನಾಗಿತ್ತು. ಹಾಗೆ ಇವರಿಬ್ಬರು ಬಂದು ಮಾತಾಡ್ಸಿದ್ರು. ಇವರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದಾರಂತೆ, ನಮ್ಮೂರು ಸೈಡ್ ಅವರೇ. ಇವ್ರ ಜೊತೆನೂ ಮಾತಾಡಿ ತುಂಬ ಖುಷಿ ಆಯಿತು. ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದೀವಿ ಅಂತ ಅವ್ರ ಬ್ರದರ್ ಅವರು ಎಲ್ಲ ಹೇಳಿದ್ರು, ಅವ್ರ ಮಿಸ್ಸಸ್ಸು ಎಲ್ಲ ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿದ್ದಾರೆ. ಹಾಗೆ ಇವ್ರದ್ದು ಮದುವೆ ಆಗಿ 1 ಇಯರ್ ಆಗಿದೆಯಂತೆ, ಇವ್ರದ್ದು ಲವ್ ಮ್ಯಾರೇಜ್ ಅಂತ ಹೇಳಿದ್ರು. ಸೊ ಪರವಾಗಿಲ್ಲ, ಲವ್ ಮ್ಯಾರೇಜ್ ಆಗಲಿ ಅರೇಂಜ್ ಮ್ಯಾರೇಜ್ ಆಗಲಿ ಕೊನೆವರೆಗೂ ಜೊತೆಗೆ ಚೆನ್ನಾಗಿದ್ದರೆ ಸಾಕು ಅನ್ನೋದು ನನ್ನ ಫೀಲಿಂಗು. ಸೊ ಈ ಥರ ತುಂಬ ಚೆನ್ನಾಗಿ ಪರಿಚಯ ಮಾಡ್ಕೊಂಡು ಹಾಗೆ ನಮ್ಮ ಮನೆಯವ್ರ ಜೊತೆ ಎಲ್ಲ ಮಾತಾಡಿದ್ರು. ಮಂಜು ಅಂದರೆ ನೀವೇನಾ ಅಂತಂದು ಇವರು ಬ್ರದರ್ ಅವ್ರು ಕೇಳಿದ್ರು. ಹೌದು ಸರ್, ಇರಲಿ ಅಂತ ಸೇರಿಸಿದ್ದೀನಿ ನೇಮು ಅಂತಂದು ಹೇಳ್ತಾಯಿದ್ರು. ಅದು ನಗ್ತಾ ಇದ್ವಿ ಎಲ್ಲರೂ ಒಟ್ಟಿಗೆ ಮಾತಾಡ್ತಾ. ಲೈವಲ್ಲೇ ಇಟ್ಟಿದ್ದೆ ನಾನು, ಅದು ಬ್ಯಾಕ್ಗ್ರೌಂಡ್ ಸಾಂಗ್ ಬರ್ತಾಯಿದೆ, ಆಮೇಲೆ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಮತ್ತೆ ನಾನು ಮ್ಯೂಟ್ ಮಾಡಿಬಿಟ್ಟು ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮಾತಾಡಿದರು ನಮ್ಮ ಮನೆಯವರು. ಏನಂದರೆ ಬ್ಯಾಕ್ಗ್ರೌಂಡ್ ಸಾಂಗ್ ಬರ್ತಾಯಿತ್ತಲ್ಲ, ಹಾಗಾಗಿ ಎಲ್ಲರ ಜೊತೆ ಮಾತಾಡಿ ಈಗ ದೇವಸ್ಥಾನ ಹತ್ರ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಅದಾದಮೇಲೆ ಮನೆ ಹತ್ರ ಬಂದ್ವಿ. ಈಗ ಸ್ಟಾರ್ಟಿಂಗಲ್ಲಿ ಒಂದು 4 ಜನ ಹುಡುಗರು ನನ್ನ ಫೋಟೋಸ್ ಎಲ್ಲ ಇಟ್ಕೊಂಡು ಮತ್ತು ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ಒಂದು ಹುಡುಗ ಇಲ್ಲಿಗೆ ಕರ್ಕೊಂಡು ಬಂತು ಅವ್ರ ಮನೆಗೆ, ನಮ್ಮ ಮನೇಲಿ ಊಟ ಮಾಡಿ ಬನ್ನಿ ಅಂತಂದು ಹೇಳ್ಬಿಟ್ಟು. ಸೊ ಚಿಕನ್ ಸಾಂಬಾರು ಮುದ್ದೆ ಊಟ ಮಾಡ್ತಾಯಿದ್ದೀವಿ ನೋಡಿ. ತುಂಬ ಚೆನ್ನಾಗಿ ಮಾಡಿಸಿದ್ರು ಅಡುಗೆನ. ಇವ್ರದ್ದು ಹೋಟ್ಲು ಇದೆಯಂತೆ, ಹಂಗಾಗಿ ಇವರೇ ಮಾಡಿದರು. ನಾನು ತುಂಬ ಚೆನ್ನಾಗಿ ಮಾಡಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಇಷ್ಟೊಂದು ಅಡುಗೆನ ಅಂತ ಕೇಳಿದ್ರೆ, ನಾವು ಹೋಟ್ಲು ನಡೆಸ್ತೀವಲ್ಲ ನಾವೇ ಮಾಡಿದ್ದು, ನಾವು ಏನಾದರೂ ಭಟ್ರು ನಡೆಸಿದಾರೇನೋ ಅಂತಂದು ಕೇಳಿದೆ. ಇಲ್ಲ ನಾವೇ ಮಾಡಿದ್ದು, ನಾವು ಹೋಟ್ಲೆಲ್ಲ ನಡೆಸ್ತೀವಲ್ಲ ಹಂಗಾಗಿ ಅಂತಂದು ಹೇಳಿದ್ರು. ತುಂಬ ಚೆನ್ನಾಗಿತ್ತು. ಇವರ ಪ್ರೀತಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾವ ಥರ ಅನ್ನಿಸ್ತು ಅಂತ ಹೇಳಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.